ಹಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಹೆಸರು ಕಾಳಿಂದ ಹುಳಿ ಸಾರು ಮಾಡೋಣ ಅಂತ. ನೋಡಿ, ಈ ಮಸಾಲೆಗಳು ತಗೊಂಡಿದ್ದೀನಿ ನಾನು ಆ್ಯಕ್ಚುಲಿ ಇವತ್ತು. ಏನಂದರೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿ ಕೆಂಪು ಮೆಣಸಿಕಾಯಿ ಮತ್ತು ಧನಿಯಾ, ಈರುಳ್ಳಿ, ಇದಿಷ್ಟು. ಮತ್ತು ಒಂದು ಇಂಚ್ ಒಂದು ಇಂಚಷ್ಟು ಚಕ್ಕೆ, ಲವಂಗ, ಒಂದು ನಾಲ್ಕು ಲವಂಗ. ಮಸಾಲೆ ಫಸ್ಟ್ ರೋಸ್ಟ್ ಮಾಡ್ಕೊಳ್ಳೋಣ. ಫಸ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ನಾನು. ಅದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆ ಚಕ್ಕೆ, ಲವಂಗ, ಈರುಳ್ಳಿ, ಇದಕ್ಕೆ ಸ್ವಲ್ಪ ಕೆಂಪು ಮೆಣಸಿಕಾಯಿ, ಒಂದು ಎಂಟರಿಂದ ಒಂಬತ್ತು ಮೆಣಸಿಕಾಯಿ ತಗೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮ ಪುಟ್ಟಿನೂ ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ, ಸಣ್ಣ ಮಗು ಇರೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಜಿಂಜರ್ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ, ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ. ಜಿಂಜರ್ ತಿನ್ನೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಸ್ವಲ್ಪ ಧನಿಯಾ. ನೋಡಿ, ಈ ಪಾವ್ ಅಳತೆಗೆ ನಾನು ಕಾಳು ತಗೊಂಡಿರೋದು. ಮೇ ಬಿ ಇದು ಅರ್ಧ ಪಾವು ಅರ್ಧ ಪಾವು ಇರಬೇಕಿದು, ಚಟಾಕಿಂತ ದೊಡ್ಡದಿದೆ. ಈಗ ಇದೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಹುರ್ಗಡ್ಲೆ ಹುರ್ಗಡ್ಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಿದೆ. ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಈಗ ಇದಿಷ್ಟು ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಮಸಾಲೆಗೆ ನಾನು ಇಷ್ಟು ಕಾಯಿ ತುರಿ ತಗೋತಾ ಇದ್ದೀನಿ. ಆ್ಯಕ್ಚುಲಿ ಅಂದರೆ ಮೇಲಿನ ಭಟ್ಟಿನಲ್ಲಿ ಕಾ ಅರ್ಧ ಮೇಲಿನ ಭಟ್ಟಿ ಕಾಯಿ ತುರಿನೇ ಅರ್ಧ ಭಟ್ ಅರ್ಧ ತೊಗೊಂಡಿದ್ದೀವಿ. ಮಸಾಲೆ ರುಬ್ಬಾಗಿದೆ. ಈಗ ಒಗ್ಗರಣೆಗೆ ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಕರಿಬೇವು, ಒಂದು ಎರಡು ದೊಡ್ಡ ಟೊಮೊಟೊ, ನಾನು ಆ್ಯಕ್ಚುಲಾಗಿ ಫಸ್ಟೇ ಕಾಳು ಬೇಯಿಸ್ಕೊಂಡ್ಬಿಟ್ಟಿದ್ದೆ. ಕಾಳು ಜೊತೆಗೆ ಎರಡು ಆಲೂಗಡ್ಡೆನೂ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಗ್ರೈಂಡ್ ಮಾಡಿರೋ ಮಸಾಲೆ ಹಾಕೋತಿದ್ದೀನಿ. ಸ್ವಲ್ಪ ಮಸಾಲೆದು ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಮಸಾಲೆ ಹಸಿ ಸ್ಮೆಲ್ ಹೋದ ನಂತರ ಅದಕ್ಕೆ ಕಾಳು ಮತ್ತು ಕಾಳು ಬೇಯಿಸಿದ ನೀರು ಎಲ್ಲ ಹಾಕೋತಾ ಇದ್ದೀನಿ. ಜೊತೆಗೆ ಒಂದೇ ಒಂದು ಆಲೂಗಡ್ಡೆನೂ ಬೇಯಿಸ್ಕೊಂಡಿದ್ದೆ ಕಾಳು ಜೊತೆ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನ ಹೀಗೆ ಸ್ವಲ್ಪ ನೀರಲ್ಲಿ ಅಡ್ಜಸ್ಟ್ ಮಾಡಿ. ಕಾಳು ಬೇಯಿಸುವಾಗಲೇ ನೀರಿಗೆ ಉಪ್ಪು ಹಾಕಿದ್ದೆ, ಸೊ ಹಾಗಾಗಿ ಇದರ ಮಸಾಲೆ ಕನ್ಸಿಸ್ಟೆನ್ಸಿ ಹೇಗಿದೆ ಮತ್ತು ಇದು ಎಷ್ಟು ಉಪ್ಪು ಬೇಕಾಗುತ್ತೆ ನೋಡಿ ಉಪ್ಪು ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು.
ನನಗೆ ಸ್ವಲ್ಪ ಉಪ್ಪು ಬೇಕಂತ ಅನ್ನಿಸ್ತಾ ಇದೆ, ಸೊ ಹಾಗಾಗಿ ಇಷ್ಟು ಇಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಮಸಾಲೆ ಎಲ್ಲ ಹುರಿದಿರೋದ್ರಿಂದ ಮತ್ತು ಕಾಳು ಆಲ್ರೆಡಿ ಬೇಯಿಸಿರೋದ್ರಿಂದ ಟೊಮೆಟೊ ಬೇಯೋರಿಗೆ ಎಷ್ಟು ಟೈಮ್ ಬೇಕೋ ಅಷ್ಟು ಮಾತ್ರ ಕುದಿಸಿದ್ರೆ ಸಾಕು. ಒಂದು ಕುದಿ ಬಂದ್ರೂ ಸಾಕು, ಆಫ್ ಮಾಡಿಬಿಡ್ಬೋದು. ನೋಡಿ, ಇಷ್ಟೇ ಕುದಿ ಬರ್ತಾ ಇದೆ. ಆ್ಯಕ್ಚುಲಿ ಕಾಳು ನಾನು ಆಲ್ರೆಡಿ ಒಂದು ವಿಷಿಲ್ ಹಾಕಿಸ್ಕೊಂಡಿರೋದ್ರಿಂದ ನೋಡಿ ಕಾಳುನು ರೆಡಿ. ನಾನು ತರ್ತರಿ ರುಬ್ಕೊಂಡಿದ್ದೀನಿ, ಯಾಕೆಂದರೆ ನನಗೆ ಮಸಾಲೆ ತರ್ತರಿ ಸಿಕ್ಕಿದ್ರೆ ಇಷ್ಟ ಅಂತ. ನೈಸಿಗೆ ರುಬ್ಕೊಳ್ಳೋರು ನೈಸಿಗೆ ಮಾಡಿ ರುಬ್ಬಿದ್ರೂ ತುಂಬ ಚೆನ್ನಾಗಿರುತ್ತೆ, ಗಟ್ಟಿ ಕಾಣಿಸುತ್ತೆ ಆಗ ಸಾಂಬಾರು ನಿಮಗೆ. ಇದು ಆ್ಯಕ್ಚುಲಿ ನಾವೆಲ್ಲ ಹುಳಿ ಅಂತೀವಿ ಮಸಾಲೆ ರುಬ್ಬಿ ಹಾಕಿರೋದ್ರಿಂದ, ಇಲ್ಲಿ ಎಲ್ಲ ಸಾರು ಅಂತ ಹೇಳ್ತಾರೆ, ಸಾಂಬಾರು ಅಂತ. ಇಷ್ಟಕ್ಕೆ ಈ ಸ್ಟೇಜ್ಗೆ ಕುಕ್ಕರ್ ಆಫ್ ಮಾಡಿದರೆ ಆಯ್ತು. Thank you all. Thank you for watching my YouTube channel Mom with Bebo. Please like, comment, share and subscribe my YouTube channel Mom with Bebo. Take care. Bye bye.